ಬ್ರೋ ಹೆಂಗಿತ್ತು ಹೇಳು ಕೋಣ?
ಹಾ ಬ್ರೋ. ಬ್ರೋ, ಒಳ್ಳೆ ಬೀಸ್ಟ್ ಬೀಸ್ಟ್ ತರ ಇತ್ತು ಬ್ರೋ.
ನೀನ್ ಬೀಸ್ಟ್ ಬೀಸ್ಟ್ ಅಂತ ಹೇಳು, ವೇಸ್ಟ್ ಆಗಿ ಕೂತಿರು, ವಿಡಿಯೋ ಮಾಡ್ಬೇಡ ನೀನು. ಸರಿ ಇತ್ತು ಬಿಡೋಣ, ಒಂಟಿ ಸಲಗನು ಐತಲ್ಲ, ನೋಡೋಣ ಬಾ. ಶಿವ ಎಲ್ಲ ತೋರ್ಸ್ಕೊಂಡು ಕರ್ಕೊಂಡು ಹೋಯ್ತವ್ರೆ. ಓಮ್ನಿಲ್ ಬತ್ತೀಯಾ?
ಬ್ರೋ, ಓಮಿನಿ ಕಿಡ್ನಾಪ್ ಮಾಡಲ್ಲ ಹಾಕಿರಲ್ವಾ?
ಅಣ್ಣ, ಇಲ್ಲಿ ನೆಕ್ಸ್ಟ್ ಏನ್ ಸಿಗ್ಬೋದು?
ಹುಲಿ ಹುಲಿ.
ಓ ಅಣ್ಣ, ನೀನು ಕ್ರೂರಿ, ನೀನು ಚಿರತೆ ಹುಲಿ ಬರೇ ಇಂಥವೇ ಹೇಳ್ಬೇಕು ನೀನು. ನಾವು ಅಣ್ಣ, ನಾವು ಗಾಬರಿ ಅಣ್ಣ, ನಾವು ನಿಮ್ ತರ ಎಲ್ಲ ನಾವೇನಿದ್ರು ಏನ್ ದೀಪಕ್ ಅವರೇ, ಜಿಂಕೆ ಮೊಲ ಇಲ್ಲೂ ಐತೆ ಅನ್ಸ್ತದೆ ಬ್ರೋ. ಡ್ರೈವ್ ಸ್ಲೋ ಅಂತ ಹಾಕವ್ರೆ.
ಇರುತ್ತೆ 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 ಹುಲಿ.
Hi hello, welcome back to Harshigani YouTube channel. ನಾವು ಹೋಗ್ತಾ ಇದೀವಿ ಇವತ್ತು Shiva temple Kottiyoor. ನೋಡ್ತಾ ಇದೀರಲ್ಲ ಎಷ್ಟು ಮಳೆ ಬೀಳ್ತಾನೆ ಇದೆ. ಅದು ಅಲ್ಲದೆ ನಾವ್ ಎಲ್ಲಿದ್ದೀವಿ ಅಂದ್ರೆ ಒಂದು ಬ್ರಿಡ್ಜ್ ಮೇಲೆ ಇದ್ದೀವಿ. ಫುಲ್ಲು ದೊಡ್ಡ ಕಾಡು ಸಕ್ಕದಾಗಿ ಕಾಣಿಸ್ತಾ ಇದೆ. ನೋಡೋಣ, ಹೋಗ್ತೀವಿ, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡ್ತೀವಿ. ನಾನು ನನ್ನ ಫ್ರೆಂಡ್ಸ್ ಹೋಗ್ತಾ ಇದೀವಿ. ಮಜಾ ಮಾತ್ರ ಸಖತ್ ಎಂಜಾಯ್ ಮಾಡ್ತಾ ಇದೀವಿ. ದೇವ್ರ ಆಶೀರ್ವಾದ ಪಡ್ಕೊಂಡು ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you so much. ನೋಡಿ ಒಂದ್ಸಲ ವ್ಯೂ ತೋರಿಸ್ತೀನಿ. ಏನು ಕಾಣಿಸ್ತಾ ಇಲ್ಲ. ಬಾ ಬ್ರೋ ಹಂಗೆ ಮುಂದೆ. ಏನ್ ಬ್ರೋ ಇದು,
ನೋಡಕ್ಕೆ ಭಯ
ಫೋನ್ ಬಿಟ್ಬಿಟ್ಟಿಯ ದೇವ್ರು ನೀನು. ಬರೋಣ ಸಾಕು.
ನನಗೆ ತಿಳಿದಿರೋಷ್ಟು ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ನಾವು ಹೋಗ್ತಾ ಇದ್ದೀವಿ ಕಣ್ಣೂರು ಜಿಲ್ಲೆ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂತಹ ಒಂದು ದೇವಸ್ಥಾನ, ಹಚ್ಚ ಹಸಿರೇ ತುಂಬಿರುವಂತಹ ಒಂದು ಪ್ರದೇಶ. ಇಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ಅಕ್ಕರೆ Kotttiyuru, ಇನ್ನೊಂದು ಇಕ್ಕರೆ Kotttiyuru ಅಂತ. ಇಕ್ಕರೆ Kotttiyuru ವರ್ಷದ 11 ತಿಂಗಳೂ ಸಹ ತೆರೆದಿರುತ್ತೆ. ಆದರೆ ಅಕ್ಕರೆ Kotttiyuru ವರ್ಷದ 28 ದಿನ ಮಾತ್ರ, ಅಂದರೆ ವೈಶಾಖ ಮಹೋತ್ಸವ ಆ ಸಮಯದಲ್ಲಿ ಮಾತ್ರ ತೆರೆದಿರುತ್ತೆ. ನಾವು ಹೋಗ್ತಾ ಇರೋ ದಾರಿಯಲ್ಲಿ ಜಿಂಕೆ ಪ್ರಾಣಿಗಳೆಲ್ಲ ನೋಡಿದ್ವಿ. ಪ್ರಕೃತಿ ಸಹ ತುಂಬಾ ಚೆನ್ನಾಗಿತ್ತು. ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ. Kotttiyuru ದೇವಸ್ಥಾನಕ್ಕೆ ದಾರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದೇ ನೋಡಿ ಅಕ್ಕರೆ Kotttiyuru ಶಿವನ ದೇವಸ್ಥಾನ. ನಾವು ಹೋದಾಗ 7 o'clock ಆಗಿತ್ತು. ಅಷ್ಟು ಕ್ರೌಡೇನಿರಲಿಲ್ಲ. ಇದು ದಕ್ಷ ಮಹಾರಾಜನ ಗಡ್ಡ ಅಂತ ಕರೀತಾರೆ. ಅಂದರೆ ಇದನ್ನು ಮನೆ ಬಾಗಿಲಿಗೆ ಎದುರುಗಡೆ ಕಟ್ಟಿದ್ರೆ ಏನೂ ಸಹ ಕೆಟ್ಟದಾಗಲ್ಲ, ಅವ್ರಿಗೆ ಬಂದ ಕಷ್ಟಗಳು ನಮಗೆ ಬಾರದೇ ರೀತಿ ತಡಿತೀವಿ ಅನ್ನೋ ಒಂದು ಸಂಪ್ರದಾಯ ಇದೆ. ನಾವು ಹೋದಾಗ ಅಷ್ಟು ಮಳೆ ಇರಲಿಲ್ಲ.
ಪ್ರಶಾಂತ್, ಪ್ರಶಾಂತ್.
ಪಂಚೆ ಹಾಕೊಂಡ್ ಮುಳುಗ್ತಾರಲ್ಲ, ಪಂಚೆ ಹಾಕೊಂಡ್ ಮುಳುಗ್ಬೇಕಾ ಹಂಗೆ ಮುಳುಗ್ಬೇಕಾ?
ನಡಿಯೋಣ, ಏನಾಗಲ್ಲ. ಯಾರು ಮಾಡ್ತಾ ಇಲ್ವಾ?
ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬಂದ್ಬಿಡೋಣ ಬನ್ರಿ.
ಹ್ಞೂ, ನಡ್ರಿ ನಡ್ರಿ. ಕಣ್ಣೂರ್ಗೆ ಹೋಯ್ತವ ಕೇಳು ಇಲ್ಲಿ ಬಿದ್ರೆ. ಏಯ್, ಭಯಾನಕ ಫೋರ್ಸ್ ಐತಪ್ಪ.
ಬಟ್ ನೀರ್ ಚೆನ್ನಾಗೈತೆ, ಮುಳುಗಕ್ಕಾಗಲ್ಲ. ಬ್ರೋ, ವಿಡಿಯೋ ಪಾಸ್ ಮಾಡ್ಬಿಟ್ಟು ನನ್ನ ಮುಳುಗ್ತೀರಾ ಅಂತ ಕೇಳ್ರಿ, ಹೇಳ್ತೀನಿ.
ನೀರ್ ಎಷ್ಟು ಫೋರ್ಸ್ ಇದೆ ಅಂದ್ರೆ ಅಷ್ಟು ಫೋರ್ಸ್ ಇದೆ. ಸ್ನಾನ ಮಾಡಕ್ಕಾಗಲ್ಲ. ನೋಡಿ ಅಲ್ಲಿ ಈ ಲೈನಲ್ಲಿ ಹೋದ್ರೆ 2 ಅವರ್ಸ್ ಟೈಮ್ ತಗೊಳುತ್ತೆ. ಸೊ ಈ ಕಡೆಯಿಂದ ಹೋಗ್ಬೋದು, ಡೈರೆಕ್ಟ್ ದರ್ಶನ ಇದೆ ಅಂತೆ. ಒಬ್ರಿಗೆ 1000 ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕು. ಲಾಟ್ರಿ ಟಿಕೆಟ್ ಸಹ ಮಾಡ್ತಾ ಇದ್ದಾರೆ. ನೋಡೋಣ ಯಾರಿಗೆ ಜಾಕ್ ಪಾಟ್ ಸಿಗುತ್ತೆ ಅಂತ.
ಅವರಲ್ಲಿ ನಮ್ಮ
ಓಂ ನಮಃ ಶಿವಾಯ. ಗಂಧ ನೋಡಿ, ದೇವ್ರೆಲ್ರಿಗೂ ಒಳ್ಳೇದ್ ಮಾಡ್ತಾರೆ. ಹಿಂದೆ ನೋಡಿ, ಹಿಂದೆ.
ಅವ್ರಿಬ್ರು ಹೋಯ್ತಾರ ಬರ್ರಿ ಅಲ್ಲಿ.
ಬಂದ್ರೆ ಏನು ಇಲ್ವಾ?
ಹೋಗ್ಬೇಕಂತೆ ಅಲ್ಲಿ. ಅದೇನ್ ಹತ್ರ ಇದೆ, ಹೋಗ್ರಿ.
ಓ ಓ.
1000 ರೂಪಾಯಿ ಅಂತ ಒಂದು ಎಲ್ಲಿಂದ? ಅಲ್ಲಿಂದ ಅಲ್ಲಿ ಬರತ್ತ.
ಎಲ್ಲ ಹೋಗಿ ಮಾಡೋಕ್ಕಾಗಲ್ಲ.
ಹಾ.
Not allowed.
For YouTube channel.
Harshita, Harshita, Harshita ಅಂತೆ.
ಮಳೆ ಈಗ ಸ್ಟಾರ್ಟ್ ಆಗ್ತಾ ಇದೆ. ಭಾರಿ ಕಷ್ಟ ಯೂಟ್ಯೂಬರ್.
ನೋಡಿ, ಇದೇ ಸ್ಥಳ, ಸತೀದೇವಿಯು ಭಸ್ಮವಾದ ಸ್ಥಳ.
ದೇವ್ರ ದರ್ಶನ ಆಯ್ತು, ಪ್ರಸಾದನೂ ಸಿಕ್ತು. ತುಂಬಾನೇ ಕ್ರೌಡ್ ಇದ್ದಾರೆ. ದೇವ್ರ ದರ್ಶನ ನಮ್ಗೊಂದು ಹಾರ್ಡ್ಲಿ ಒಂದು 15 ಮಿನಿಟ್ಸ್ ಆಯ್ತು. ಏನೇ VIP ticket ತಗೊಂಡ್ರು ಜನನ ಸರಿ ಕಂಟ್ರೋಲ್ ಮಾಡಲ್ಲ ಇವರು. ಬಟ್ ದೇವ್ರ ದರ್ಶನ ಚೆನ್ನಾಗಾಯ್ತು, ಖುಷಿ ಆಯ್ತು. ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಯೂಟ್ಯೂಬ್ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye, love you all.